ಮ್ಯಾನ್ಮಾರ್‌ನಲ್ಲಿ ಎರಡು ಭೂಕಂಪನಗಳು ಸಂಭವಿಸಿದ್ದು, ರಿಕ್ಟರ್ ಮಾಪಕದಲ್ಲಿ 7.7 ಹಾಗೂ 6.4 ತೀವ್ರತೆ ಹೊಂದಿದೆ ಎಂದು ವರದಿಯಾಗಿದೆ. ಭೂಕಂಪನದಿಂದಾಗಿ ಮಂಡಲೇಯದಲ್ಲಿರುವ ಐಕಾನಿಕ್ ಅವಾ ಸೇತುವೆ ಇರಾವಡ್ಡಿ ನದಿಗೆ ಕುಸಿದಿದೆ. ಸಾಗೈಂಗ್ ಬಳಿ ಕೇಂದ್ರ ಬಿಂದುವಾಗಿರುವ ಭೂಕಂಪನಗಳಿಂದಾಗಿ ಹಲವು ಕಟ್ಟಡಗಳು ಕುಸಿದಿವೆ. ಭೂಕಂಪನದಿಂದ 144 ಮಂದಿ ಮೃತಪಟ್ಟಿದ್ದು, 732 ಮಂದಿ ಗಾಯಗೊಂಡಿದ್ದಾರೆ ಎಂದು ಹೇಳಲಾಗಿದೆ. ಥಾಯ್ಲೆಂಡ್ನ ರಾಜಧಾನಿ ಬ್ಯಾಂಕಾಕ್ನ ಸುಮಾರು 900 ಕಿಲೋಮೀಟರ್ ದೂರದಲ್ಲಿ ಬಲವಾದ ಕಂಪನಗಳು ಕಂಡುಬಂದಿದ್ದು, ಜನರು ಮನೆಗಳಿಂದ ಹೊರಗೆ ಓಡಿಬಂದಿದ್ದಾರೆ. ಕಂಪನದ ಪರಿಣಾಮದಿಂದಾಗಿ ಎತ್ತರದ ಕಟ್ಟಡಗಳಿಂದ ನೀರು ಹೊರಬಂದಿದೆ. ಭೂಕಂಪದ ಪ್ರಭಾವದಿಂದಾಗಿ ಹಲವು ಕಟ್ಟಡಗಳು ಬುಡಮೇಲಾಗಿವೆ. ಭೂಕಂಪದ ಪರಿಣಾಮವನ್ನು ನಿರ್ಣಯಿಸಲು ಥಾಯ್ಲೆಂಡ್ನ ಪ್ರಧಾನಿ ಪೆಟೋಂಗ್ ಟಾರ್ನ್ ಶಿನವಾತ್ರ ತುರ್ತು ಸಭೆ ನಡೆಸಿದರು. ದೇಶದ ಬಹುತೇಕ ಎಲ್ಲಾ ಪ್ರದೇಶಗಳಲ್ಲಿ ಭೂಕಂಪನದ ಅನುಭವವಾಗಿದೆ ಎಂದು ಥಾಯ್ಲೆಂಡ್ನ ವಿಪತ್ತು ತಡೆಗಟ್ಟುವಿಕೆ ಇಲಾಖೆ ತಿಳಿಸಿದೆ. ಭಾರತದ ಕೋಲ್ಕತ್ತಾ ಮತ್ತು ಇಂಫಾಲದಲ್ಲೂ ಭೂಕಂಪನದ ಅನುಭವವಾಗಿದೆ. ಎರಡು ನಗರಗಳ ಹಲವು ಪ್ರದೇಶಗಳಲ್ಲಿ ಲಘು ಭೂಕಂಪನಗಳು ಹಾಗೂ ಗೋಡೆಗಳು ಅಲುಗಾಡಿದ ಅನುಭವವಾಗಿದೆ ಎಂದು ಜನತೆ ಮಾಹಿತಿ ಹಂಚಿಕೊಂಡಿದ್ದಾರೆ.